ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. 14 ಲೋಕಗಳ ನಾಳುವ ತಂದೆಗೆ ಮುದದಿಂದ
ನಾನೊಬ್ಬ ಭಾರವಾದೆನ. 14 ಲೋಕಗಳ ನಾಡಿವ ತಂದೆಯೇ, ಮುದದಿಂದ ನಾನೊಬ್ಬ ಭಾರವಾದೆನ.
ಹರಿಯೇ ನಾನೊಬ್ಬ ಭಾರವಾದೇನೆ. ಸುರಗಿರಿ ಶರಧಿಯೋಳ್ ಕಡೆವಾಗ ಮುಲುಗಳು ಭರದಿಂದ ಬೋಗಿ ಬೆನ್ನಾತು ಪೊತ್ತೆ. ಸುರಗಿರಿ ಶರಧಿಯೋಳ್ ಕಡೆವಾಗ ಮುಳುಗಲು ಭರದಿಂದ ಪೋಗಿ ಬೆನ್ನಾತು ಪೊತ್ತೆ. ಧರಣಿಯು ಮೊರೆ ಇಡೆ ತ್ವರಿತದಲ್ಲಿ ಬಂದು, ಧರಣಿಯು ಮೊರೆ ಇಡೆ ತ್ವರಿತದಲ್ಲಿ ಬಂದು, ಭೂತರುಣಿಯ ಸೆರೆ ಬಿಡಿಸಿ ಉಳುಹಿಕೊಳ್ಳಲಿಲ್ಲವೇ? ಹರಿಯೇ ನಾನೊಬ್ಬ
ಭಾರವಾದೆನೆ.
14
ಲೋಕಗಳ ನಾಳುವ ತಂದೆಯೇ, ನಾನೊಬ್ಬ ಭಾರವಾದೆನೆ.
ಮುದದಿಂದ ಹರಿಯೇ ನಾನೊಬ್ಬ ಭಾರವಾದೇನೆ. ಸುರಪತಿ ಮುನಿದೇಳು ಹಗಲಿರುಳು ಮಳೆಗರಿಯೇ, ಬೆರಳಲಿ ಬೆಟ್ಟ ಪೊತ್ತು ತುರುಗಳ ಕಾಯ್ದೆ. ಸುರಪತಿ ಮುನಿದೇಳು ಹಗಲಿರುಳು ಮಳೆಗರಿಯೇ, ಬೆರಳಲಿ ಬೆಟ್ಟ ಪೊತ್ತು ತುರುಗಳ ಕಾಯ್ದೆ. ವರಪತಿ ಮುನಿಯೋ ಬೇಡಲಾಗಿ ಬೆದರಿ, ವರಪತಿ ಮುನಿಯೋ ಬೇಡಲಾಗಿ ಬೆದರಿ, ನರ ನರಸಿ ನಿನ್ನ ಕರೆಯೇ ಕರುಣದಿ ಸಲುಹಿದೆ. ಹರಿಯೇ ನಾನೊಬ್ಬ ಭಾರವಾದೇನೆ. 14 ಲೋಕಗಳ ನಾಳುವ ತಂದೆಯೇ, ಮುದದಿಂದ ನಾನೊಬ್ಬ ಭಾರವಾದೇನೆ. ಹರಿಯೇ ನಾನೊಬ್ಬ ಭಾರವಾದೇನೆ. ಜಲಜಾಕ್ಷ ಬೆಟ್ಟವನ್ನು ಕೊತ್ತು ಬಳಲಿದಾಗ ಸಲಹಬೇಕೆಂದು ಬೇಸರಿಸಲಿಲ್ಲ. ಜಲಜಾಕ್ಷ ಬೆಟ್ಟವನ್ನು ಕೊತ್ತು ಬಳಲಿದಾಗ ಸಲಹಬೇಕೆಂದು ಬೇಸರಿಸಲಿಲ್ಲ. ಸುಲಭದಲ್ಲಿ ಶೇಷ ಚಲನಾಗಿಪ್ಪ, ಸುಲಭದಲ್ಲಿ ಶೇಷ ಚಲನಾಗಿಪ್ಪ, ಒಲಿದನ್ನ ರಕ್ಷಿಸೋ ವಿಜಯ ವಿಠಲ, ವಿಠಲ, ಒಲಿದನ್ನ ರಕ್ಷಿಸೋ ವಿಜಯ ವಿಠಲ, ಹರಿಯೇ ನಾನೊಬ್ಬ
ಭಾರವಾದೇನೆ.
14 ಲೋಕ
ಲೋಕಗಳ ನಾಳುವ ತಂದೆಯೇ,
ಮುದದಿಂದ ನಾನೊಬ್ಬ ಭಾರವಾದೇನೆ, ಹರಿಯೇ ನಾನೊಬ್ಬ ಭಾರವಾದೇನೆ, ಹರಿಯೇ.
ಹರಿಯೇ ನಾನೊಬ್ಬ ಭಾರವಾದೇನೆ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ ಅಮ್ಮ.
ಹರೇ ಶ್ರೀನಿವಾಸ.
ಅಮ್ಮ, ನಿಮ್ಮ ಹೆಸರೇನು?
ಸುಲೋಚನ.
ಸುಲೋಚನಾ ಅಂತ. ನಿಮಗೆ ವಯಸ್ಸು ಎಷ್ಟು ಅಂತ ನಾನು ಕೇಳ್ಬೋದಾ?
90ಕ್ಕೂ ನಾಳೆ ಕಾರುಣಿಗೂ 89 90 ಬೀಳ್ತದೆ.
90 ವರ್ಷ. ಅಮ್ಮ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಕೇಳ.
ನನಗೆ ತುಂಬ ಕಷ್ಟ ಆಗತ್ತೆ ಕೇಳೋಕ್ಕೆ. ಆದರೂ ನನಗೆ ತುಂಬ ಜನ ನಿಮ್ಮಂಥವರು ನನಗೆ ತುಂಬ ಪರಿಚಯ ಆಗಿದ್ದಾರೆ.
ಹಾಂ,
ಅದಕ್ಕೆ ಅವರು ಹೇಳಿದ್ರು, ಎಲ್ಲರ ಬಗ್ಗೆನೂ ನೀವು ಹಾಕ್ತೀರಾ, ಅಂದರೆ ಎಲ್ಲ ತೀರ್ಥಕ್ಷೇತ್ರ ತೋರಿಸ್ತೀರಾ, ಮತ್ತು ಹೇಗೆ ಹೇಗೆ ನಾವು ನಿತ್ಯ ಕರ್ಮಾನುಷ್ಠಾನ ಮಾಡ್ಕೋಬೇಕು ಅಂತ ಕೇಳ್ತಾರೆ. ಆಮೇಲೆ ನೋಡಿದ್ರೆ ನೀವು ನಮ್ಮಂಥವ್ರು ಹೇಗಿರಬೇಕು, ಹೇಗೆ ಆಚರಣೆ ಮಾಡಬೇಕು ಅಂತ ನೀವು ಯಾಕೆ ವಿಡಿಯೋ ಮಾಡಲ್ಲ ಅಂತ ಕೇಳಿದ್ರು. ನನಗೆ ತುಂಬ ಕಷ್ಟ ಆಗತ್ತೆ ಅಂತ ಹೇಳಿದೆ. ಆದರೆ ತುಂಬ ಜನ ನಿಮ್ಮಂಥವರು ಹೇಳೇ ಹೇಳಬೇಕು, ನೀವು ಇದೊಂದು ವಿಡಿಯೋ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಸುಲೋಚನಾ ಅಮ್ಮ ಅವರು ನೀವು ಯಾವ ರೀತಿ ಜೀವನದಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ದಯವಿಟ್ಟು ಅವ್ರು ಏನು ಕೇಳ್ತಾರೆ, ನೀವೇನು ಕೇಳ್ತೀರಾ ಕ್ವಶನ್ನು, ಅವ್ರು ಏನು ಹೇಳ್ತಾರೆ, ನಿಮ್ಮಿಬ್ರಿಗೂ ಸಂಬಂಧಪಟ್ಟಿದ್ದು. ನಾನು ಬರೀ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ನನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಹರೇ ಶ್ರೀನಿವಾಸ. ಅಮ್ಮ ಹೇಳಿ, ಇವಾಗ ನಿಮ್ಮಂಥವ್ರು ಗೋಪಿಚಂದನ ಎಲ್ಲೆಲ್ಲಿ ಹಚ್ಕೋಬೇಕು, ಅದಕ್ಕೇನಾರ ಮಂತ್ರ ಇದೆಯಾ ಹೇಳಿ ಅಮ್ಮ, ಜೋರಾಗಿ ಹೇಳಿ.
ಮಂತ್ರ ಏನಿಲ್ಲ, ಹಂಗೆ ಹಚ್ಕೊಂಬೋದು, ತೆಗೆದು ಹಚ್ಕೋಬೇಕು ಮಂತ್ರ.
ಎಲ್ಲಿ ಎಲ್ಲಿ ತೆಗಿಬೇಕು ಗೋಪಿಚಂದನ?
ನಾವು ಹಂಗೆ ತೆಕ್ಕೋಬೇಕು.
ಅಂಗೈ ತೆಗೆದು ಆಮೇಲೆ ಎಲ್ಲ ಹಚ್ಕೋತೀರಾ?
ಹಣಿಗೆ ಹಾಕ್ಕೋಬೇಕು, ಮತ್ತು ಮಲಿಕೆಗೆ ಹಾಕ್ಕೋಬೇಕು, ಈ ಕುತ್ತಿಗೆಗೆ ಮೂರು ಕಡೆ ಹಾಕ್ಕೋಬೇಕು.
ಹಾಂ, ಆಮೇಲೆ ಸೈಡ್. ಹಾಂ ಹಾಂ, ಕುತ್ತಿಗೆಗೆ ಯಾಕೆ ಮೂರು ಹಾಕೋಬೇಕು?
ಅಂದ್ರೆ ಯಮದೇವ್ರಿಗೆ ಅದು ಗದ ಹಾಕಂಗಿಲ್ಲ ಅಂತ ಮೇಲೆ.
ಯಮದೇವರು ಗದೆ ಪ್ರಹಾರ ಮಾಡಬಾರ್ದು ಅಂತ. ಆಮೇಲೆ ಇನ್ನೆಲ್ಲ ಹಾಕೋತೀರಾ?
ಅಲ್ಲಿಂದ ಇದಕ್ಕೆ ಹಾಕ್ಕೋತೀವಿ, ಇಲ್ಲಿ ಹಾಕ್ಕೋತೀವಿ, ಈ ಕಡೆ
ಹಾಂ ಹಾಂ, ಎರಡು ಕೈಗೂ ಹಾಕೋತೀರಾ.
ಹಾಕ್ಕೋತೀವಿ,
ಹಾಂ, ಆಮೇಲೆ ತಲೆಗೆ ಹಾಕೋತೀರಾ?
ತಲೆಗೆ ನೆತ್ತಿಗೆ ಹಾಕ್ಕೋತೀವಿ.
ನೆತ್ತಿ ಭಾಗ. ಹಾಂ, ಕತ್ತಿಗೆ ಮೂರು ಕಡೆ ಹಾಕೋತೀರಾ.
ಹಾಂ,
ಆಮೇಲೆ ಕಚ್ಚೆ ಹಾಕೊಳ್ಳೋ ಕಡೆ
ಕಚ್ಚಿ ಹಾಕ್ಕೋಬೇಕು,
ಕಚ್ಚೆ ಹಾಕೊಂಡೇ ಹಾಕೋಬೇಕಲ್ವಾ? ಹ್ಞೂ, ಕಚ್ಚೆ ಇಲ್ಲದೆ ಹಾಕೋಬಾರ್ದು ಗೋಪಿಚಂದನ.
ಕಚ್ಚಿಲ್ಲ ಹಾಕಿ ಹಚ್ಚಿ
ಅದಕ್ಕೆಲ್ಲ ಮಂತ್ರ ಇದೆ, ಎಲ್ಲ ಮಾಮೂಲಿ ಮಂತ್ರ ಅಲ್ವಾ?
ಮಾಮೂಲಿ ಮಂತ್ರನೇ ಕೊಟ್ಟಿರ್ತಾರೆ ಪುಸ್ತಕದಾಗ.
ಹಾಂ ಹಾಂ, ಪುಸ್ತಕದಲ್ಲಿದೆ. ಸರಿ. ಆಮೇಲೆ ಬೇರೆ ಏನಾದ್ರೂ ಅವರು ಅನುಸರಿಸಬೇಕಾದ ರೀತಿ?
ಅದು ಹೇಳಕ್ಕೆ ಬರಲ್ಲ.
ಅಮ್ಮ ಇನ್ನೇನ್ ಮಾಡ್ಬೇಕು ನಿಮ್ಮಂಥವ್ರು ಇನ್ನೇನೇನು ಆಚರಣೆ ಮಾಡ್ಬೇಕು?
ಏಕಾದಶಿ ಉಪವಾಸ ಮಾಡಬೇಕು, ಎಲ್ಲ ವ್ರತ ನೇಮಗಳು ಮಾಡಬೇಕು.
ಹಾ ಹಾ
ಈ ವ್ರತ ಚಾತುರ್ಮಾಸ್ಯ ವ್ರತ ಬರ್ತಾವಲ್ರಿ, ಅವೆಲ್ಲ ಪಾಲಿಸ್ಬೇಕು.
ಹಾ
ಅವೆಲ್ಲ ಒಂದು ಖಾರ ಇರಂಗಿಲ್ಲ, ಹುಳಿ ಇರಂಗಿಲ್ಲ, ತರಕಾರಿ ಇರಂಗಿಲ್ಲ, ಅದು ಬಿಟ್ಬಿಡ್ಬೇಕು.
ಹಾ. ಚಾತುರ್ಮಾಸ 4 ತಿಂಗಳು ಆಚರಣೆ ಮಾಡ್ಬೇಕು.
ಒಂದೊಂದು ತಿಂಗಳು ಒಂದೊಂದು ತಿಂಗಳು ಒಂದೊಂದು ತಲ್ ಬಿಡ್ಬೇಕು.
ಹಾ. ಮತ್ತೆ ಇನ್ನೇನ್ ವ್ರತ ಮಾಡ್ಬೋದಮ್ಮ? ನೀವ್ ಏನೇನ್ ವ್ರತ ಮಾಡಿದ್ದೀರಾ? ನೀವ್ ಏನೇನ್ ವ್ರತ ಮಾಡಿದ್ದೀರಾ?
ವಿಷ್ಣು ಪಂಚಕ 2 ಸಲ ಮಾಡೀವಿ.
ವಿಷ್ಣು ಪಂಚಕ 2 ಸತಿ, ಆಮೇಲೆ
ಭೀಷ್ಮ ಪಂಚಕ ಭೀಷ್ಮ ಪಂಚಮ 2 ಸಲ ಮಾಡೀವಿ.
ಭೀಷ್ಮ ಪಂಚಕ 2 ಸತಿ ಮಾಡಿದ್ದೀರಾ. ಆಮೇಲೆ
ಕೃಷ್ಣ ಚಂದ್ರಾಯಣ, ಕೃಷ್ಣ ಚಂದ್ರಾಯಣ
ಆ ಕೃಷ್ಣ ಚಂದ್ರಾಯಣ ಅದೇನ್ ಹಾಗಂದ್ರೆ?
ಹಾಗಂದ್ರೆ ನೋಡ್ರಿ, ಆಕಳಿಗೆಲ್ಲ ನೀಡಬೇಕು. ನವಣೆ ಇದೆ, ಅಕ್ಕಿ ಇರ್ತದಲ್ಲ, ನವಣೆ ಇರ್ತಾವಲ್ರಿ, ಅದು ಆಕಳಿಗೆ ತಿನ್ನಿಸ್ಬಿಡ್ಬೇಕು ಅದನ್ನ.
ಹಾ ಹಾ ಹಾ
ಅದು ತಿನ್ಸಿದ ಮೇಲೆ ಸೆಗಣಿ ಒಳಗೆ ಅದು ಬೀಳ್ತದ್ರಿ. ಅದು ಬಿದ್ದ ಮೇಲೆ ತೊಳ್ಕೊಬೇಕು.
ಹಾ
ಅದನ್ನ ತೊಳ್ಕೊಂಡು ಒಣಗಿಸಿ ಅವು ಕುಟ್ಟಿಟ್ಕೋಬೇಕು ಅವನ್ನ.
ಹಾ ಹಾ. ಆಮೇಲೆ
ಆಮೇಲೆ ಅದೇ ನಾವು ಉಡ್ಬೇಕು. ಇವತ್ತು ಒಂದು ತುತ್ತು ಉಡ್ಬೇಕು, ಇವತ್ತು, ನಾಳೆ 2 ತುತ್ತು, ಹಿಂಗೆ ದೋಸೆ.
ಒಂದು ತಿಂಗಳು,
ಒಂದು ತಿಂಗಳು ಏರ್ಸಬೇಕು, ಒಂದು ತಿಂಗಳು ಇಳಿಸ್ಬೇಕು, ಒಂದು ತಿಂಗಳು ಇಳಿಸ್ಬೇಕು.
ಒಂದ್ ತಿಂಗಳು ಏರಿಸ್ಬೇಕು, ಒಂದ್ ತಿಂಗಳು ಇಳಿಸ್ಬೇಕು. ಆ ಥರ ಎಷ್ಟು ವರ್ಷ ಮಾಡ್ಬೇಕು
ಒಂದು ವರ್ಷ, ಒಂದು ವರ್ಷ.
ಅಮ್ಮ? ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ತಪ್ಪಾಗಿ ತಿಳ್ಕೊಳ್ಬಾರ್ದು.
ಹಾಂ,
ನೀವು ಬ್ಲೌಸು ಹಾಕೋಬೇಕೋ ಹಾಕೋಬಾರ್ದ ಅಂತ ನಂಗೆ ಸ್ವಲ್ಪ ತುಂಬಾ ಜನ ಕೇಳಿದ್ರು.
ಹಾಕ್ಕೋಬಾರ್ದು, ಅದು ಮಂಗಳ ದ್ರವ್ಯ ಹಾಕ್ಕೋಬಾರ್ದು, ಮಡಿಗೆ ಬರಂಗಿಲ್ಲ,
ಮಂಗಳ ದ್ರವ್ಯ ಆದ್ರಿಂದ ನಿಮ್ಮಂಥವ್ರು ಬ್ಲೌಸ್ ಹಾಕೋಬಾರ್ದು.
ಹಾಕ್ಕೋಬಾರ್ದು.
ಇವಾಗ ಎಷ್ಟೋ ಜನ ಮ್ಯಾಚಿಂಗ್ ಬ್ಲೌಸ್ ಹಾಕೋತಾರಲ್ಲ, ಪರವಾಗಿಲ್ವಾ?
ಏನು ಮಾಡ್ಲಕ್ರಿ, ಕಾಲ ಹಂಗದ, ಏನು ಹೇಳಕ್ಕೆ ಇಲ್ಲಲ್ಲ. ಮತ್ತೊಂದು ಮದುವೆನೇ ಮಾಡ್ಕೋತಾ ಇದ್ದಾರೆ, ಏನು ಮಾಡ್ತಾರೆ?
ಆಮೇಲೆ ನೀವೇನೋ ಹೇಳಿದ್ರಿ, ಸೀರೆ ಮೇಲೆ ಬ್ಲೌಸ್ ಹಾಕೋಬಾರ್ದು ಅಂತ ಏನೋ ಅಂದ್ರಲ್ಲ, ಒಣಗಾಕ್ತಿರೋದ್ ಮೇಲೆ.
ಹಾಕ್ಬಾರ್ದು ರೀ, ಮುತ್ತೈದೆಯರು ಹಾಕ್ಕೋಬೇಕು, ನಾವು ಹಾಕ್ಕೋಬಾರ್ದು.
ಓ, ನೀವು ಬರೀ ಒಂಟಿ ಸೀರೆ ಒಣಗಾಕ್ಬೇಕು, ಮುತ್ತೈದೆಯರು ಬ್ಲೌಸೇ ಹಾಕ್ಬೇಕು, ಮೇಲೆ ಹಾಕ್ಲೇಬೇಕು.
ಒಂಟೆ ಸೀರೆ ಒಣಹಾಕ್ಬೇಕು, ಮೇಲೆ ಹಾಕ್ಲೇಬೇಕು ಅವರು.
ಆಮೇಲೆ ಮತ್ತೆ ಅಮ್ಮ ಇನ್ನೇನಾರ ಇದೆಯಾ? ಅಮ್ಮ ಇನ್ನೇನ್ ಹೇಳ್ತೀರಾ? ಆಚರಣೆ ಇನ್ಯಾವ್ದಿದೆ?
ಆಚರಣೆ ಇದು ಲಕ್ಷ್ಮೀ ಶೋಭಾನ ಹೇಳ್ಬಾರ್ದು, ನಾವು
ಲಕ್ಷ್ಮೀ ಶೋಭಾನ ಹೇಳ್ಬಾರ್ದಾ?
ಹೇಳ್ಬಾರ್ದು.
ತುಂಬಾ ಜನ ಹೇಳ್ಬೋದು ಅಂತಾರೆ.
ಹೇಳ್ಬಾರ್ದು ಅದನ್ನು, ಅದು ಮಂಗಳ, ಅದು ಹೇಳ್ಬಾರ್ದು, ನಮ್ಮಂತ ಹೇಳ್ಬಾರ್ದು.
ಹಾ, ಮಂಗಳ ಅದು. ಹಾ, ಆಮೇಲೆ ತೀರ್ಥಕ್ಷೇತ್ರಕ್ಕೆ.
ಶ್ರೀ ಕ್ಷೇತ್ರಗಳಿಗೆ ಓಡಾಡ್ಬೇಕು ನಾವು.
ಹಾ
ಇದು ನೇಮ ವ್ರತ ನೇಮ ನಿಷ್ಠ ಯಾವಾಗಲೂ ಓದ್ತಾ ರಾಮಾಯಣ ಮಹಾಭಾರತ ಓದ್ತಾ ಇರ್ಬೇಕು ನಾವು.
ಹಾ ಹಾ ಹಾ.
ಹೊರಗಿಂದ ನಾವೇನು ತಲೆ ಹಾಕೋಬಾರ್ದು, ನಾವು
ಆಮೇಲೆ ಇನ್ನೊಂದಮ್ಮ, ಎಲ್ಲರೂ ಎಲಡಿಕೆ ಹಾಕೋತಾರೆ, ಅವ್ರಿಗೆ ಇಷ್ಟ, ನಮ್ಗೆ ತಡಿಲಿಕ್ಕೆ ಆಗಲ್ಲ ಅಂತ. ಹಾಕೋಬೋದಾ ಹಾಕೋಬಾರ್ದಾ?
ಹಾಕ್ಕೋಬಾರ್ದು. ತಡಿಲಕ್ಕೆ ಆಗಲ್ಲ ಅಂದ್ರೆ ನಾವೇನು ಮಾಡ್ಲಿಕ್ಕೆ ಆಗ್ತದ?
ಎಲಡಿಕೆ ಹಾಕೋಬಾರ್ದು, ಲಕ್ಷ್ಮೀ ಶೋಭನ ಹೇಳ್ಬಾರ್ದು.
ಹಾಕ್ಕೋಬಾರ್ದು. ಅಲ್ಲೇ ಯಮದೇವರು ನಮಗೆ ಕಲ್ಲು ಕೊಟ್ಟು ಕಡಿಸ್ತಾನಂತ, ನಾವು ಅಡಿಕೆ ತಿಂದ್ರೆ
ಏನಂದ್ರೆ ನೀವು ಎಲಡಿಕೆ ಹಾಕೊಂಡ್ರೆ ಯಮಧರ್ಮರಾಯ ಕಲ್ಲು ಕೊಟ್ಟು ಕಡಿ ಅಂತಾನೆ, ಆದ್ರಿಂದ ಎಲಡಿಕೆ ಹಾಕೋಬಾರ್ದು.
ಕಲ್ ತಿನ್ನಿಸ್ತಾನೆ, ನೀ ತಿಂದು ಬಂದಿದ್ದಲ್ಲ ಎಲ್ಲ.
ಇದು ತ್ಯಾಗ ಮಾಡ್ಬೇಕು ಎಲಡಿಕೆ.
ತ್ಯಾಗ ತ್ಯಾಗ.
ಯಾವಾಗ್ಲೂ ತೀರ್ಥಕ್ಷೇತ್ರಕ್ಕೆ ಹೋಗ್ಬೇಕು.
ರಥ ರಥ ನೇಮ ರಥ
ಮತ್ತೆ ಇನ್ನೊಂದಮ್ಮ, ಇನ್ನೊಂದು ಲಾಸ್ಟ್ ಕ್ವಶನ್. ಇವಾಗ ಮುತ್ತೈದೆಯರು ಕೂತಿರ್ತಾರೆ, ಅವ್ರ ಮಧ್ಯದಲ್ಲಿ ಹೋಗಿ ನಿಮ್ಮಂಥವ್ರು ಕೂತ್ಕೊಳ್ತಾರೆ, ಅದು ತಪ್ಪೋ ಸರಿನಾ?
ತಪ್ಪೇ ಅದು. ಏನು ಅಚಾನಕ ನಾಲ್ಕು ಇದ್ರೊಳಗ ಗಲಾಟೆ ಒಳಗೆ ಏನಿಲ್ಲ ಕೂತ್ಕೋತೀವಿ ಹೋಗಿ, ಇಲ್ಲ ತಪ್ಪದು.
ಅಂದ್ರೆ ಬರೀ ಮಡಿ ಹೆಂಗಸರು ಕೂತ್ಕೋಬೇಕು, ಅವ್ರ ಮಧ್ಯದಲ್ಲಿ ಮುತ್ತೈದೆಯರು ಕೂತ್ಕೋಬಾರ್ದಲ್ವಾ?
ಹಾ, ಕೂತ್ಕೋಬಾರ್ದು.
ಕೂತ್ಕೋಬಾರ್ದು. ಸರಿ ಅಮ್ಮ. ಮತ್ತೆ ಅಮ್ಮ ಇನ್ನೊಂದ್ಸತಿ ನೀವು ಹೇಳ್ಬಿಡಿ, ಇದು ನಾನು ಹೇಳಿದ್ದಲ್ಲ, ನೀವು ಅನ್ಕೊಂಡಿದ್ದು ಆನ್ಸರ್ ಹೇಳ್ತಾ ಇದ್ದೀರಾ ನಂಗೆ ತುಂಬಾ ಜನ ಕೇಳಿದ್ದಕ್ಕೆ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬಾರ್ದು ಅಂತ ನಿಮ್ಮ ಭಾಷೆಯಲ್ಲೇ ಹೇಳ್ಬಿಡಿ.
ಇಲ್ಲ, ನೀವೇ ಹೇಳ್ಬಿಡಿ.
ನೋಡಿ ಸುಲೋಚನ ಅಮ್ಮ ಹೇಳ್ತಾ ಇದಾರೆ, ಇದು ಮಾಡೋದು ನಿಮ್ಮ ಸದಾಚಾರ, ನಿಮ್ಗೆ ಬಿಟ್ಟಿದ್ದು, ನೀವ್ ಏನ್ ಮಾಡ್ತೀರೋ ಅದಕ್ಕೆ ತಕ್ಕಂತೆ ಫಲ, ದೇವ್ರು ನಿಮ್ಗೆ ಹೇಗೆ ಬುದ್ಧಿ ಕೊಡ್ತಾನೋ ಆ ತರ ಮಾಡಿ ಅಂತ ಸುಲೋಚನ ಅಮ್ಮ ಹೇಳ್ತಾ ಇದಾರೆ. ಅಮ್ಮ ಹರೇ ಶ್ರೀನಿವಾಸ.
ಅಲ್ಲ, ತರಕಾರಿ ಕೂಡ ಎಲ್ಲ ತಿನ್ನಬಾರ್ದು.
ಏನಂದ್ರಿ?
ಎಲ್ಲ ತರಕಾರಿ
ಅಮ್ಮ ಇನ್ನೇನಾರ ಇದ್ಯಾ?
ಏನು ತರಕಾರಿ
ಏನ್ ತರಕಾರಿ?
ಕೋಸು ತಿನ್ನಬಾರ್ದು, ಹೂ ಕೋಸು ತಿನ್ನಬಾರ್ದು, ಗಡ್ಡೆ ಕೋಸು ತಿನ್ನಬಾರ್ದು, ಮುಲ್ಲಂಗಿ ತಿನ್ನಬಾರ್ದು, ಬದನೆಕಾಯಿ ತಿನ್ನಬಾರ್ದು, ಟೊಮೆಟೊ ಮೊದಲೇ ತಿನ್ನಬಾರ್ದು.
ಟೊಮೆಟೊ, ಕ್ಯಾರೆಟ್.
ಯಾವುದೇ ಇಲ್ಲ ರೀ, ಅವೆಲ್ಲ ಇಲ್ಲ.
ಅಂದ್ರೆ ಅದೆಲ್ಲ ಕೂಡ ನಾವು ತ್ಯಾಗ ಮಾಡ್ಬೇಕು.
ತ್ಯಾಗ ಮಾಡ, ತ್ಯಾಗ ಮಾಡ, ನಿಷೇಧ ಅದು, ನಿಷೇಧ.
ನಿಷೇಧ. ಆದಷ್ಟು ನಾವು ಬದುಕಕ್ಕೋಸ್ಕರ ಒಂಚೂರು ತಿನ್ಬೇಕು.
ಯಾವ್ದು ಚೂರು ತಿನ್ನಬಾರ್ದು, ಎಷ್ಟು ತಿನ್ನಬಾರ್ದು.
ಅಲ್ಲ, ನಿಷಿದ್ಧ ತರಕಾರಿ ಅಲ್ಲ, ಒಳ್ಳೆ ತರಕಾರಿ.
ಹಾ
ಯಾವಾಗ್ಲೂ ದೇವ್ರ ಚಿಂತನೆ ಮಾಡ್ಕೊಂಡು, ದೇವ್ರ ಧ್ಯಾನ ಮಾಡ್ಕೊಂಡು.
ಹಾ, ಅಲ್ಲೇ ಕೂತಿರ್ಬೇಕು.
ಸರಿ ಅಮ್ಮ, ತುಂಬಾ ಸಂತೋಷ.
ಯಾವಾಗಲೂ ಸಿನಿಮಾ ನೋಡಿದೆ, ಅದೇ ಮಾಡಿದೆ, ಆರೋಗ್ಯ ಹಾಕ್ಕೊಂಡೆ.
ಅಮ್ಮ ಇನ್ನೇನಾರ ಇದೆಯಾ?
ಹಾ, ಭಾಳ ಇದರಿಂದ ಇರಬೇಕು. ಎಲ್ಲೇ ಮಂಗಳ ಕಾರ್ಯ ಆಗ್ತದೆ ಮುಂದೆ ಹೋಗ್ಬಾರ್ದ್ರಿ ನಾವು.
ಏನಂದ್ರೆ?
ಎಲ್ಲೇ ಮಂಗಳ ಕಾರ್ಯಗಳು ಆಗ್ತಾ ಇರ್ತಾವಲ್ಲ, ಮುಂದಕ್ಕೆ ಹೋಗ್ಬಾರ್ದು,
ಮಂಗಳ ದ್ರವ್ಯಗಳು ಬಂದಾಗ ಮುಂದೆ ಹೋಗ್ಬಾರ್ದು.
ಹೋಗ್ಬಾರ್ದು. ಈ ಲಗ್ನ ಆಗ್ತಾ ಇರ್ತದೆ, ಹೋಗಿ ಎಲ್ಲ ಪಕ್ಕದಲ್ಲಿ ಕೂತ್ಕೊಂಡೆ ಅದು ಮಾಡಬಾರ್ದು, ಅದು ಮಾಡಬಾರ್ದು,
ಲಗ್ನ ಆಗ್ತಾ ಇರುವಾಗ ಮುಂದಕ್ಕೆ ಹೋಗಿ ಕೂತ್ಕೋಬಾರ್ದು.
ಕೂತ್ಕೋಬಾರ್ದು, ಎಂದೇ ಇರ್ಬೇಕು ನಾವು.
ಆಗ್ಲಿ ಅಮ್ಮ, ತುಂಬಾ ಸಂತೋಷ. ಕೃಷ್ಣನ ಭಕ್ತರ ಪರವಾಗಿ ನಿಮ್ಗೆ ಅನಂತ ಅನಂತ ನಮಸ್ಕಾರಗಳು. ನೀವ್ ಏನ್ ಹೇಳಿದಿರೋ ಅದು ಪಾಪ ನಂಗೆ ಪರಿಚಯ ಇರೋರು ನಡೆಸ್ತಾರೆ ಅಂತ ನನಗೆ ನಂಬಿಕೆ ಇದೆ. ಹರೇ ಶ್ರೀನಿವಾಸ ಅಮ್ಮ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಅಮ್ಮ ಏನೋ ಹೇಳ್ತಾ ಇದ್ರಿ, ಏನು?
ಏನು
ಏನೋ ಪರ ಗಂಡಸ್ರ ಜೊತೆ
ಹೆಚ್ಚಿಗೆ ಮಾತಾಡಬಾರ್ದು.
ಹೆಚ್ಚಿಗೆ ಮಾತಾಡಬಾರ್ದು. ಯಾಕೆ ಅಂತ ಕೇಳ್ಬೋದಾ?
ಅಲ್ಲೇ ನಮ್ಗೆ ಅದು ಇದಿಲ್ಲ, ಇಲ್ಲ ಅದು.
ಹೇಳಿಮ್ಮ.
ಅದನ್ನ ಮಾತಾಡಬಾರ್ದು ಜಾಸ್ತಿ.
ಯಾಕೆ ಅಂತ ಕೇಳ್ಬೋದಾ?
ಗಂಡ ಹೋಗ್ಬಿಟ್ಟಿರ್ತಾನ, ಯಾವುದು ಮಾತಾಡ್ಲಕ್ಕ ಮಾತಾಡ್ಬಾರ್ದು.
ಅವಶ್ಯಕತೆ ಇದ್ದಷ್ಟು ಮಾತಾಡಬೇಕು.
ಅಷ್ಟೇ ಅಷ್ಟೇ ಅಷ್ಟೇ, ಹೆಚ್ಚಿಗೆ ಮಾತಾಡಬಾರ್ದು.
ಆಮೇಲೆ ಅಮ್ಮ, ನಿಮ್ಮ ಪರ್ಸನಲ್ ವಿಷಯಕ್ಕೆ ಬರ್ತೀನಿ, ತಪ್ಪು ತಿಳ್ಕೊಳ್ಬೇಡಿ.
ಹಾಂ,
ನೀವು ಎರಡು ಏಕಾದಶಿ ಮಾಡಿದ್ದೀರಾ?
ಯಾವಾಗಲೂ ಮಾಡೀವಿ, ಈಗೂ ಮಾಡ್ತಾ ಇದ್ದೀವಿ.
ನೋಡಿದ್ರಾ, ಯಾವಾಗಲೂ ಮಾಡ್ತಾರಂತೆ. ಯಾವ ಮಠ ಅಂತ ಕೇಳಬೇಡಿ, ನಿಮ್ಗೆ ಅರ್ಥ ಆಗಿದೆ ಈಗಾಗಲೇ. ಯಾವಾಗಲೂ ಮಾಡ್ತಾರಂತೆ. ಈಗಲೂ ಈ 90ನೇ ವರ್ಷದ ಇಡೀ ವಯಸ್ಸಿನಲ್ಲಿ ಅವ್ರು ಏಕಾದಶಿ ಮಾಡ್ತಾರೆ. ಇನ್ನೇನು ಬರ್ತಾ ಇದೆ ಏಕಾದಶಿ, ಎರಡು ಏಕಾದಶಿ ನೋಡಿ.
ಗೋಕುಲಾಷ್ಟಮಿ.
ಗೋಕುಲಾಷ್ಟಮಿ. ಇವರನ್ನ ನೋಡಿಕೊಂಡು ನೀವು ಆದಷ್ಟು ಆಚರಣೆ ಮಾಡಬೇಕು ಅಂತ ಸುಲೋಚನಮ್ಮ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೇನಾರ ಇದೆಯಮ್ಮ? ನಿಮ್ಗೆ ಏನೇನು ಮನಸ್ಸಿನ ಅನಿಸಿಕೆ ಹೇಳಿ. ತುಂಬ ಚೆನ್ನಾಗಿ ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದೀರಾ, ಯಾರು ಬೈಕೊಳ್ಳಲ್ಲ ಅಂತ ಅನ್ಕೊಂಡಿದ್ದೀನಿ. ಆಯ್ತಮ್ಮ, ಕೃಷ್ಣನ ಭಕ್ತರ ಪರವಾಗಿ ನಮಸ್ಕಾರ ನಿಮಗೆ. ಹರೇ ಶ್ರೀನಿವಾಸ.
ಯಾವಾಗಲೂ ಹರೇ ಶ್ರೀನಿವಾಸ. ಯಾವಾಗಲೂ ದೇವ್ರ ಧ್ಯಾನದಾಗಿರ್ಬೇಕು. ಭಾಗವತ ಇವೆಲ್ಲ ನಾವು ಓದ್ತಾ ಇರ್ಬೇಕು. ಬೇರೆ ಕತೆ ಪುಸ್ತಕಗಳು ಓದಬಾರ್ದು ನಾವು.
ಟಿವಿ ನೋಡ್ಬೋದಾ?
TV ನೋಡಬಾರ್ದು. ಏನೋ ಏನೋ ದೇವ್ರದ್ದು ಏನೋ ಇತ್ತು ಅಂತಂದ್ರೆ ಅಷ್ಟೇ ನೋಡಬೇಕು.
ಯಾವಾಗಲೂ ದೇವ್ರ ಕತೆ ಪುಸ್ತಕ.
ಯಾವಾಗ ಸಿನಿಮಾ ನೋಡಿದೆ, ಯಾವ್ದು ನೋಡಿದೆ, ಇದು ನೋಡಿದೆ ಮಾಡಬಾರ್ದು.
ಯಾವಾಗಲೂ ದೇವ್ರ ಕತೆ ಪುಸ್ತಕ ನೋಡಬೇಕು, ಓದಬೇಕು, ತೀರ್ಥಕ್ಷೇತ್ರ ಯಾತ್ರೆ ಮಾಡಬೇಕು, ಟಿವಿ ಎಲ್ಲ ನೋಡಬಾರ್ದು.
ಹಾಂ, ಮಾಡ್ಬೇಕು. ಕೈಲಾದ ದಾನ
ನೋಡಿದ್ರ ಅಮ್ಮ ಹೇಳ್ತಾ ಇರ್ಬೇಕಾರೆ ಎಷ್ಟು ಚೆನ್ನಾಗಿ ವಿಷ್ಣು ತೀರ್ಥರಿಗೆ ಮಂಗಳಾರತಿ ಮಾಡ್ತಾ ಇದ್ರು ಅಂದ್ರೆ ಅಮ್ಮ ಸುಲೋಚನ ಅಮ್ಮ ಹೇಳೋದೆಲ್ಲ ಸತ್ಯ, ಪ್ರತಿಯೊಬ್ರು ಆಚರಣೆ ತಂದ್ಕೋಬೇಕು ಅಂತ ಹೇಳ್ತಾ ಇದಾರೆ. ಆಮೇಲೆ ಏನಂದ್ರೆ ಅಮ್ಮ,
ಹಾಂ,
ದೇವ್ರ ಪುಸ್ತಕ ಓದ್ಬೇಕು, ಆಮೇಲೆ
ಕತೆ ಕಾದಂಬರಿ ಓದಬಾರ್ದು ರೀ. ದೇವ್ರ ಹಾಡುಗಳೇ, ದೇವ್ರ ಕತೆಗಳೇನೆ, ಪುರಾಣ ಇರ್ತಾವೆ ನೋಡ್ರಿ ಈಗೆಲ್ಲ, ಭಾಗವತ ಭಾರತ ಅವೆಲ್ಲ ಬೇಕಾದಷ್ಟು ಈಗಂಕ ನಮ್ಗೆ ಓದ್ಲಿಕ್ಕೆ ನಮ್ಗೆ.
ಏಕಾದಶಿ ಜಾಗರಣೆ ಮಾಡ್ಬೇಕು.
ಹಾಂ, ಜಾಗರಣೆ ಮಾಡ್ಬೇಕು.
ಒಟ್ನಲ್ಲಿ ಏನು ಅಂದ್ರೆ ಋಷಿಗಳ ತರ ಜೀವನ ಮಾಡ್ಬೇಕು.
ಅಷ್ಟೇ ಜೀವನ. ಗಾದೆ ಹಚ್ಕೋಬಾರ್ದು.
ಏನ್ ಹಚ್ಕೋಬಾರ್ದು?
ಗಾದೆ ಮೆತ್ತನ ಗಾದೆ ಇರ್ತದಲ್ಲ,
ಏನು ಪಗಡೆ ಆಟ ಅಂತಾರಲ್ಲ,
ಹತ್ತಿ ಹತ್ತಿ ಹಾಕಿದ್ದು ಗಾದಿಗಳು ಇರ್ತಾವಲ್ಲ, ಹಾಸಿಗೆ ಹಾಕೋಬಾರ್ದು.
ಹಾಸಿಗೆ, ಹಾಸಿಗೆ ಮೇಲೆ ಮಲಗಬಾರ್ದಾ?
ಬಾರ್ದು.
ಅಬ್ಬಾ.
ಮಂಚ ಮೇಲೆ ಮಲ್ಕೋಬಾರ್ದು.
ಮಂಚದ ಮೇಲೆ ಮಲ್ಕೋಬಾರ್ದು. ಅಮ್ಮ ಇದೆಲ್ಲ ನೀವು ಆಚರಣೆ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ ನಾನು.
ಸ್ವಾಮಿ ಮಾಡಿಸ್ತಾ ಇದ್ದಾನ ಮಾಡಿ.
ಅಷ್ಟೇ, ನಾಹಂ ಕರ್ತ ಹರಿಕರ್ತ. ಆಗ್ಲಿ ಅಮ್ಮ, ಆಗ್ಲಿ, ತುಂಬಾ ಸಂತೋಷ. ಹರೇ ಶ್ರೀನಿವಾಸ. ಅಮ್ಮ ಏನೋ ಹೇಳ್ತಾ ಇದ್ರಿ, ಏನಂದ್ರಿ?
ಬೇರೆ ಕಲರ್ ಸೀರೆ ಉಡಬಾರ್ದು ನಾವು,
ಬೇರೆ ಕಲರ್ ಕಲರ್ ಸೀರೆ ಉಡಬಾರ್ದು.
ಉಡಬಾರ್ದು.
ಯಾವ ತರದ್ ಉಡ್ಬೇಕು?
ಕೆಂಪದು, ಬಿಳಿದು, ಕೇಸರಿದು ಇಷ್ಟೇ ನಮ್ಗೆ.
ಹಾ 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 ಹಾ
ಬೇರೆ ಹೂವಿಂದ ಇಟ್ಕೊಂಡೆ, ಅದು ಉಟ್ಕೊಂಡು ಇದು ಉಟ್ಕೊಂಡೆ ಅಲ್ಲ ರೀ.
ಏನ್ ಇಟ್ಕೋಬಾರ್ದು?
ಹೂವಿನ ಎಲೆ ಗೆಲೆ ಇಂಥವೆಲ್ಲ ಬರ್ತಾವಲ್ಲ ಈಗ, ಡಿಸೈನ್ ಇರೋವು ಅವೇ.
ಡಿಸೈನ್ ಇರೋದು, ಹೂವಿನ ಹೂವಿನ ಡಿಸೈನ್ ಇರೋದು ಉಟ್ಕೋಬಾರ್ದು.
ಸಾದಾ ನಮ್ಗೆ ಸಾದಾ ಇರಬೇಕು.
ಹಾ ಹಾ
ಭಾಳ ನೋಡಿದ್ರೆ ಅಂಚು ಕೂಡ ಇರಬಾರ್ದು ನಮ್ಗೆ,
ಸೀರೆ ಹಂಚಿರೋದು ನಿಮ್ಮಂತವ್ರು ಉಡಬಾರ್ದು.
ಉಡಬಾರ್ದು.
ಸೀರೆ ಹಂಚಿಲ್ದಿರೋದು ಮುತ್ತೈದೆಯರು ಉಡಬಾರ್ದು ಅಲ್ವಾ?
ಹಾ,
ಈಗ ತಾನೇ ನಾನು ತುಂಬಾ ಜನನ ನೋಡ್ಕೊಂಡ್ ಬಂದೆ, ಎಲ್ಲ ಮ್ಯಾಚಿಂಗ್ ಬ್ಲೌಸ್ ಹಾಕೊಂಡು ಉಟ್ಕೊಂಡಿದ್ರು.
ಈಗ ಏನು ಮಾಡ್ಲಿಕ್ಕೆ ಕಾಲ ಅದ ನೋಡ್ರಿ, ಏನು ಮಾಡ್ಲಿಕ್ಕೆ ಅವ್ರಿಗೆ ಯಾರಿಗೆ ಹೇಳ್ತಾರೆ ಅವ್ರಿಗೆಲ್ಲ?
ಹಾ,
ಏನು ಅವ್ರು ತಿಳ್ದಂಗೆ ಅವ್ರು ಮಾಡ್ತಾ ಇದ್ದಾರೆ, ಏನು ಮಾಡ್ತೀವಿ?
ನೀವೇನ್ ಹೇಳ್ತೀರಾ? ಮಾಡ್ಬೇಕು ಅಂತೀರಾ, ಮಾಡ್ಬಾರ್ದು ಅಂತೀರಾ?
ಮಾಡಬಾರ್ದು, ಮಾಡಬಾರ್ದು ಅದನ್ನೆಲ್ಲ.
ಮಾಡ್ಬಾರ್ದು. ಸರಿ, ಇನ್ನೇನಾರ ಇದೆಯಾ? ನೀವು ಇಲ್ಲಿ ವಿಷ್ಣು ತೀರ್ಥರ ಆರಾಧನೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಓ, ತುಂಬ ದಿವಸದಿಂದ ಬರ್ತಾ ಇದ್ದೀವಿ,
ತುಂಬಾ ವರ್ಷದಿಂದ ಬರ್ತಾ ಇದ್ದೀರಾ. ನೀವು ಎಲ್ಲಾ ತೀರ್ಥಕ್ಷೇತ್ರಕ್ಕೂ ಹೋಗ್ತೀರಾ?
ಹೋಗಿವ್ರಿ.
ನಿಮ್ಮನ್ನ ಯಾರಾದ್ರೂ ಕರ್ಕೊಂಬಂದ್ ಬಿಡ್ತಾರಾ?
ಏನಿಲ್ಲ, ಅವ್ರು ಕರ್ಕೊಂಡು ಹೋಗೋರು ಹೋಗ್ತಿರ್ತಾರೆ, ಕರ್ಕೊಂಡ್ ಬಂದ್ಬಿಡ್ತಾರೆ.
ಹಾ ಹಾ, ಕರ್ಕೊಂಬಂದ್ ಬಿಡ್ತಾರೆ ಮತ್ತೆ ಕರ್ಕೊಂಡ್ ಹೋಗ್ತಾರೆ.
ಈಗೆಲ್ಲ ನಾ ಇಲ್ಲಿ ನಮ್ಮ ದೇಶಕ್ಕೆ ಆಯ್ತು ಅಂದ್ರೆ ಬಸ್ನಾಗ ಕೂಡಿಸ್ತಾರ, ಬಂದ್ಬಿಡ್ತೀವಿ.
ಹಾ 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 ಆಗ್ಲಿ ಅಮ್ಮ, ಒಳ್ಳೇದಾಗ್ಲಿ. ಹರೇ ಶ್ರೀನಿವಾಸ. ಅಮ್ಮ ಹೇಳಿ, ಇನ್ನೇನ್ ಹೇಳ್ತೀರಾ?
ಹಾಂ,
ನಿಮ್ಮ ಬರಿಯಣೆ
ಬರೀ ಬರೀ ಹಣೆಯಲ್ಲೇ ಅವ್ರ ಮುತ್ತೈದೆಯರು ನೋಡಬಾರ್ದು ನಮ್ಮ ಹಣೆನ, ಅದಕ್ಕೋಸ್ಕರ ಅಂಗಾರ ಹಚ್ಕೋಬೇಕು ಅದನ್ನು.
ಬರಿಯ. ಹಾ ಹಾ, ಆಮೇಲೆ
ನಮ್ಮ ಬರೀ ಕೊಳ್ಳ ಅವ್ರು ನೋಡಬಾರ್ದು ಅಂತೇಳಿ ತುಳಸಿ ಮಣಿ ಹಾಕೊಂಬೇಕು.
ತುಳಸಿ ಮಣಿ ಹಾಕೋಬೇಕು.
ತುಳಸಿ ಮಣಿ.
ಬಂಗಾರ ಸರ ಎಲ್ಲ ಹಾಕೋಬಾರ್ದಾ?
ಹಾಂ ಹಾಂ, ಹೋಗ್ಬಿಟ್ಟಿರ್ತದೆ, ಅವತ್ತೇ ಹೋಗ್ಬಿಟ್ಟಿರ್ತದೆಲ್ಲ.
ಅದರಿಂದ ತುಳಸಿ ಮಣಿ ಹಾಕೋಬೇಕು, ಅಂಗಾರ ಹಚ್ಕೋಬೇಕು.
ತುಳಸಿ ಮಣ ನಾವು ಕೊಳ್ಳು ನೋಡಬಾರ್ದು ಅವರು, ಬರೀ ಕೊಳ್ಳು ನೋಡಬಾರ್ದು.
ಹಾ ಹಾ
ಬೆಳಗ್ಗೆ ಎದ್ದು ನಾವೆಲ್ಲರಿಗೂ ಮುತ್ತೈದೆಯರಿಗೆ ಮಾರಿ ತೋರಿಸ್ಬಾರ್ದು.
ಹಾ
ಮನೆಯವ್ರಿಗೆ ನಿರ್ವಾಹ ಇಲ್ಲ, ಹೊರಗಿನವ್ರಿಗೆ ಹೋಗಿ ಮಾಡ್ಕೊಂಡು ಅವ್ರ ಮಧ್ಯೆ ನಿಂತ್ಕೊಂಡು ಅವ್ರ ಮನೆ ಮುಂದೆ ನಿಂತ್ಕೊಂಡು ಮಾಡಬಾರ್ದು. ಒಂದೊಂದು ಟೈಮಿಗೆ ಹಂಗೆ ಹೋಗ್ನು ಹೋಗ್ಬೇಕಾಗ್ತದ, ಒಂದೊಂದು ಟೈಮಿಗೆ ಹೋಗ್ನು ಹೋಗ್ಬೇಕಾಗ್ತದೆ.
ಹಾ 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 ಸರಿ, ಆಯ್ತಮ್ಮ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ ಹರೇ.